ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಹೊರಗಡೆ ಹೊರಟಿದ್ದೀನಿ. ಹಾಗೆ ಆ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹಾಗೆ ಇವತ್ತು ಒಂದು ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತೇಳಿ ಇವತ್ತು ಆ ದಿನ ಕೂಡಿ ಬಂದಿದೆ. ಹಾಗೆ ಚಿರು ಕೂಡ ಶಾಲೆಗೆ ಹೋಗಿದ್ದೆ, ಇವಾಗ ಮಧ್ಯಾಹ್ನ ಕರ್ಕೊಂಬಂದಿನಿ. ಅವನು ಸ್ವಲ್ಪ ಕರ್ಕೊಂಡು ಹೋಗ್ಬೇಕಾಗಿತ್ತು. ಹಾಗೆ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ, ಯಾರು ಬರ್ತಿದ್ದಾರೆ, ಒಂಥರ ಕ್ಯೂರಿಯಾಸಿಟಿಯಿಂದನೂ ಕೂಡ ಎಲ್ಲಿಗೆ ಹೋಗ್ತಾ ಇದ್ವಿ ಅಂತ ನಿಮಗೆ ಕೂಡ ಗೊತ್ತಾಗುತ್ತೆ. ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಮ್ಮ ಪುಟ್ಟ ಚಾನಲ್ನ ಬೆಳೆಸೋಕ್ಕೆ ನೀವೆಲ್ಲರೂ ಕೂಡ ಸಹಾಯ ಮಾಡಿ. ಹೊನ್ನಾಳಿ ಜೋಡಿಗೆ ಎಲ್ಲರ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಈ ಬ್ಯಾಗ್ ಗೊತ್ತಲ್ಲ, ಶಿವಮೊಗ್ಗಕ್ಕೆ ಹೋದಾಗ ತೊಗೊಂಬಂದಿದ್ದು ಅಂತೇಳ್ಬಿಟ್ಟು ಈ ಬ್ಯಾಗಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹೊರಗಡೆ ಹೋದ್ರೆ ನನಗೆ ತುಂಬ ಇಷ್ಟ ಆಯಿತು. ಇದನ್ನು ಒಂದು ಕಾಲು ಲೀಟ್ರು ಅರ್ಧ ಲೀಟ್ರ್ ನೀರಿನ ವಾಟರ್ ಬಾಟ್ಲ್ ಇಟ್ಕೋಬೋದು, ಏನಾದರೂ ಒಂದು ಸ್ನ್ಯಾಕ್ಸ್ ಇಟ್ಕೋಬೋದಲ್ಲ. ಹಾಗಾಗಿ ತುಂಬ ಖುಷಿಪಟ್ಟು ಈ ವಿಡಿಯೋ ನಾನು ಎಲ್ಲಿಗೆ ಹೋದರೂ ಇತ್ತೀಚೆಗಂತ ಈ ಬ್ಯಾಗ್ನ ತೊಗೊಂಡು ಹೋಗ್ತಾ ಇದ್ದೀನಿ. ತೋರಿಸಿದ್ದೆ ಇದನ್ನು ನಾನು. ಹಾಗೆ ಬನ್ನಿ ಹೋಗೋಣ. ಹಾಗೆಯೇ ಅವರು ಕೂಡ ಬಂದರು, ಮನೆ ಹತ್ರನೇ ಬಂದು ನನ್ನ ಕೂಡ ಕರ್ಕೊಂಡೋದ್ರು. ಚಿರುನು ಕೂಡ ಅಂಗನವಾಡಿಯಿಂದ ಕರ್ಕೊಂಬಂದೆ. ಕರ್ಕೊಂಬಂದು ಹಾಗೇ ಟೈಮ್ ಆಗಿತ್ತು, ಅಲ್ಲೇ ಟೈಮ್ ಮಧ್ಯಾಹ್ನ 2:30 3 ಗಂಟೆ ಆಗಿತ್ತು. ಆ ಸಮಯದಲ್ಲಿ ಹೊರಟ್ವಿ. ಹಾಗಾಗಿ ಅವ್ರು ಬಂದಿದ್ದನ್ನು ಯಾವುದನ್ನು ವೀಡಿಯೋನ ಮಾಡ್ಕೊಳಕ್ಕಿಲ್ಲ. ಹಾಗೆ ಹೋಗ್ತಾ ಇರೋದನ್ನು ನಾನು ವೀಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಕ್ಕ, ಅಮ್ಮ, ನಮ್ಮ ಪುಟಾಣಿ ಮುದ್ದು ಮಣಿಗಳು, ನಮ್ಮ ಮನೆಯ ಲಿಪಿತ್ ಲಿಖಿತ್ ಅವರು ಕೂಡ, ಹಾಗೆ ನಮ್ಮ ಚಿಕ್ಕತ್ತೆ ಅಷ್ಟು ಎಲ್ಲರೂ ಕೂಡ ಹೊರಟಿದ್ದೀವಿ. ಹಾಗೆ ದೊಡ್ಡಮ್ಮನೂ ಕೂಡ ಬಂದಿದ್ದರು. ಹಾಗೆಯೇ ಮತ್ತೆ ನಾವು ತುಂಬ ದಿನಗಳ ನಂತರ ಮತ್ತೆ ಈ ರೀತಿ ಹೊರಗಡೆ ಹೋಗಿರೋದು ತುಂಬ ಖುಷಿಯಿಂದನೇ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಳೆ ಕಡಿಮೆ ಆಗಿತ್ತಲ್ವ, ಹಾಗಾಗಿ ಸ್ವಲ್ಪ ಗಾಳಿ ಇದೆ ಅಂತೇಳ್ಬಿಟ್ಟು ಟೋಪಿ ಎಲ್ಲ ಹಾಕ್ಕೊಂಡಿದ್ದೀವಿ ಮಕ್ಕಳಿಗೆಲ್ಲ. ಹಾಗೆ ಎಷ್ಟು ಅವ್ರಿಗೆ ಹೊರಗಡೆ ಬಂದು ಖುಷಿ. ಇವತ್ತು ಗಾಡೀಲಿ ಹೋಗ್ಬೇಕು ಅಂದರೆ ತುಂಬ ಖುಷಿ ನಮ್ಮ ಲಿಖಿತ್ಗೆ, ಸಖತ್ತಿಷ್ಟ. ಹಾಗೆ ಮುದ್ದು ಮಣಿಗಳನ್ನು ಯಾಕೆ ತೋರಿಸಿದೆ ಅಂತೇಳ್ಬಿಟ್ರೆ, ಅವರು ಬೆಳೀತಾ ಬೆಳೀತಾ ದೊಡ್ಡವರಾಗ್ತಾರೆ. ಒಂದಿಷ್ಟು ವೀಡಿಯೋಸು ಫೋಟೋಸ್ ಇದ್ದರೆ ಅವ್ರು ದೊಡ್ಡವರಾದಾಗ ತೋರ್ಸೋಕ್ಕೂ ಕೂಡ ನಮಗೆ ಅಂತೇಳ್ಬಿಟ್ಟು ಫೋಟೋ ಮತ್ತು ವೀಡಿಯೋನ ನಾನು ತಗೊಂಡೆ. ಹಾಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಾನು ನಿಮಗಿನೂ ಹೇಳಿಲ್ವಾ, ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ ಸಂಗೀತ ಅಂತ ಬಿಟ್ಟು. ನೋಡಿ, ಇದು ನಮ್ಮ ಹೊನ್ನಾಳಿ ರಸ್ತೆ. ಹೇಗಿದೆ ನಮ್ಮ ಹೊನ್ನಾಳಿ ರಸ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರಿ. ಹಾಗೆ ಹೊಸಬ್ರು ಯಾರು ನನ್ನ ಚಾನಲ್ನ ನೋಡ್ತಿದ್ರ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಇವತ್ತು ಏನು ಅಂತ ಹೇಳ್ಬಿಟ್ರೆ, ನಮ್ಮ ಪುಟಾಣಿ ಮಕ್ಕಳಿಗೆ ಲಿಖಿತ್ ಲಿಪಿತ್ ಅವರಿಗೆ ನಾವು ಕಿವಿ ಚುಚ್ಚೋ ಶಾಸ್ತ್ರನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಕೂಡ ಹೋಗಿದ್ದೀವಿ ಅಲ್ಲಿ. ನಾವೇನನ್ನು ಕೂಡ ಮೊದಲೇ ನಾವು ತೊಗೊಂಡಿರಲಿಲ್ಲ ಮೊರಗಳ್ನ. ಹಾಗಾಗಿ ಅಲ್ಲಿ ಹೋಗಿ ನಾವು ತೊಗೊಂಡ್ವಿ. ದೊಡ್ಡಮ್ಮ, ಅಕ್ಕ, ಅಮ್ಮ ಅವರೆಲ್ಲ ಸೇರಿ ಸೆಲೆಕ್ಟ್ ಮಾಡಿದ್ದು. ಒಂದಿಷ್ಟನ್ನು ಅವರು ಕೊಟ್ಟಿದ್ದರು ನಮಗೆ, ನೋಡ್ರಿ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಡ್ರಿ ಅಂತ ಬಿಟ್ಟು. ಈ ಚುಚ್ಚೋದೇನು ಗನ್ನಲ್ಲಿ ಶೂಟ್ ಮಾಡ್ತಾರಲ್ಲ ಆ ರೀತಿಯಾಗಿ ಮಾಡಲ್ಲ, ಹಾಗೆ ಅದು ತಂತಿ ಇರುತ್ತಲ್ಲ ಆ ತಂತಿಲೇ ಕೂಡ ಕಿವಿಗೆ ಹಾಗೆ ಡೈರೆಕ್ಟ್ ಚುಚ್ಚುತ್ತಾರೆ. ಹಾಗಾಗಿ ಸೆಲೆಕ್ಟ್ ಕೂಡ ಮಾಡ್ಕೊಂಡ್ವಿ. ಒಂದೆರಡನ್ನು ನಾವು ತೊಗೊಂಡು ಸೆಲೆಕ್ಟ್ ಮಾಡಿದ್ವಿ.
ತುಂಬಾ ದಿನ ಆಯಿತು, ಮಕ್ಳಿಗೆ ಕೂಡ 10 ತಿಂಗಳು ತುಂಬ್ತಾ ಬಂತು. ಹಾಗಾಗಿ ಹೋಗೋಣ ಹೋಗೋಣ ಅಂತೇಳಿ ಮಳೆ ಕೂಡ ತುಂಬಾ ಜಾಸ್ತಿ ಆಗಿತ್ತು. ಈ ಶೀತದಲ್ಲಿ ನಾವು ಕರ್ಕೊಂಡೋಗಿ ಮಳೆಯಲ್ಲಿ ಚುಚ್ಕೊಂಡು ಬಂದರೆ ಅವರಿಗೆ ಸ್ವಲ್ಪ ಟೋಪಿ ಹಾಕಿದಾಗೆಲ್ಲ ಸ್ವಲ್ಪ ಕಿರಿಕಿರಿ ಆಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಬರುವಾದ್ಮೇಲೆ ಹೋಗೋಣ ಅಂತೇಳ್ಬಿಟ್ಟು ಇವಾಗ ಹೋಗಿ ಚುಚ್ಚಿಸ್ತಾ ಇದ್ವಿ. ನೋಡ್ರಿ, ಎರಡನ್ನು ಕೂಡ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಒಂದೇ ಥರದ್ದು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಹೇಗಿದೆ ಅಂತೇಳ್ಬಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಕೊಬ್ಬರಿ ಬಟ್ಲು ಮತ್ತು ಅಕ್ಕಿ ಎಲ್ಲ ಉತ್ತುತ್ತಿ, ಅಡಿಕೆ ಎಲೆ, ಹಣ್ಣು ಎಲ್ಲ ಒಯ್ದಿದ್ವಿ. ಅದರಲ್ಲಿ ಈ ಕೊಬ್ಬರಿ ಬಟ್ಲಿಗೆ ಅದನ್ನು ಚುಚ್ಚಿಬಿಟ್ಟು ಆಮೇಲೆ ಮಕ್ಕಳಿಗೆ ಚುಚ್ಚೋ ಒಂದು ಶಾಸ್ತ್ರ ಇದೆ ಅಂತೆ. ಹಾಗಾಗಿ ಈ ರೀತಿಯಾಗಿ ಚುಚ್ಚಿ ಅವರು ರೆಡಿ ಮಾಡಿಕೊಂಡ್ರು ಮಕ್ಕಳಿಗೆಲ್ಲ ಹಾಗೆಯೇ ಚುಚ್ಚೋದಿಕ್ಕೆ. ಹಾಗೆ ನೋಡ್ರಿ, ಎಷ್ಟು ಕಷ್ಟ ಪಾಪ, ತುಂಬಾ ಹತ್ಬಿಟ್ರು. ಅಂದರೆ ಯಾಕೆಂದರೆ ಮಕ್ಕಳು ಸಾಧಾರಣ ಎಲ್ಲರೂ ಕೂಡ ಮಾಡೋದನ್ನೇ ಶಾಸ್ತ್ರ ಇದು, ಸ್ವಲ್ಪ ನೋವು ಆಗಲೇಬೇಕು. ಹಾಗಾಗಿ ಸ್ವಲ್ಪ ಹೊತ್ತಷ್ಟೇ, ಆಮೇಲೆಲ್ಲ ತುಂಬ ಆಮೇಲೆ ಆರಾಮಾದರು. ಹಾಗೆ ನಂದು ಕೂಡ ತುಂಬ ದಿನದಿಂದ ಆಸೆ ಇತ್ತು ಲಕ್ಷ್ಮೀ ತಾಳಿಯನ್ನು ನಾನು ತಗೋಬೇಕು ಅಂತೇಳ್ಬಿಟ್ಟು ಅದು ತಗೊಂಡೆ. ಅದನ್ನು ಕೂಡ ನನ್ನ ತಾಳಿಗೆ, ನನ್ನ ತಾಳಿ ಚೈನ್ ಸರ ಇದೆಯಲ್ಲ ಅದಕ್ಕೆ ಫಿಟ್ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಅಲ್ಲೇ ಕೂಡ ಮಾಡಿಕೊಡ್ತಾರೆ ಅಂತೇಳ್ಬಿಟ್ಟು ಅಲ್ಲೇ ಕೂಡ ಮಾಡಿಸ್ಕೊಂಡೆ. ಒಂದೆರಡು ಯಾವ ರೀತಿಯಾಗಿ ಅಂದರೆ ಈ ರೀತಿಯಾಗಿ ಮಾಡಿಕೊಟ್ಟಿದ್ದಾರೆ ನೋಡಿರಿ. ತುಂಬ ದಿನ ನಾನು ಮದುವೆ ಆದಾಳಿಂದನೂ ಈಗ 5 ವರ್ಷ ತುಂಬ ಆರಲ್ಲಿ ಬಿತ್ತು. ಆವಾಗಿಂದ ನಾನು ಹೇಳ್ತಾ ಇದ್ದೆ ಈ ರೀತಿಯಾಗಿ ತಗೊಂಡು ಹಾಕ್ಕೋಬೇಕು ಲಕ್ಷ್ಮೀ ತಾಳಿನ ಅಂತೇಳ್ಬಿಟ್ಟು. ನೋಡಿರಿ ಯಾವ ರೀತಿಯಾಗಿದೆ ಅಂತೇಳ್ಬಿಟ್ಟು. ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಹೊಸಬ್ರು ಯಾರಿದ್ದೀರಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನನ್ನ ಪುಟ್ಟ ಚಾನಲ್ನ ಬೆಳೆಸೋಕ್ಕೆ ಎಲ್ಲರೂ ಕೂಡ ಸಹಾಯ ಮಾಡಿ. ಹಾಗೆ ಏನು ತೋರಿಸ್ತಾ ಇದ್ದಾಳಲ್ಲ ಅಂತೇಳ್ಬಿಟ್ಟು ಯಾಕೋ ತೋರಿಸ್ಬೇಕು ಅಂತೇಳಿ ಅನ್ನಿಸ್ತು, ಹಾಗಾಗಿ ನಾನು ಕೂಡ ತೋರಿಸಿದೆ, ನಿಮ್ಮ ಜೊತೆ ಹಂಚ್ಕೊಂಡೆ. ಹಾಗೆ ಅಲ್ಲಿಂದ ಬಂದು ನಾವು ಕಿವಿ ಚುಚ್ಚೋ ಶಾಸ್ತ್ರ ಆದಮೇಲೆ ಇಲ್ಲಿ ಸುಂಕದಕಟ್ಟೆ ದೇವಸ್ಥಾನ ಇದೆಯಲ್ಲ ಹೊನ್ನಾಳಿ ಹತ್ರ, ಅಲ್ಲಿಗೆ ಹೋಗಿ ಶ್ರೀ ಮಂಜುನಾಥ ಸ್ವಾಮಿ, ನರಸಿಂಹಸ್ವಾಮಿ ದೇವರ ದರ್ಶನವನ್ನು ಪಡ್ಕೊಂಡ್ವಿ. ಮಕ್ಕಳನ್ನು ನಾವು ಕರ್ಕೊಂಡೋಗಿರಲಿಲ್ಲ, ಹಾಗಾಗಿ ಅವ್ರನ್ನೂ ಕೂಡ ದೇವ್ರ ದರ್ಶನ ಮಾಡಿಸ್ದಂಗೆ ಆಗುತ್ತೆ ಅಂತೇಳ್ಬಿಟ್ಟು ನಮಗೆ ತುಂಬ ಹತ್ರ ಆಗುತ್ತಲ್ವ ಹೊನ್ನಾಳಿಯಿಂದ, ಹಾಗಾಗಿ ನಾವೆಲ್ಲರೂ ಕೂಡ ಮತ್ತೆ ಅಲ್ಲಿಗೆ ಹೋಗಿ ದೇವ್ರ ದರ್ಶನನೂ ಕೂಡ ಮಾಡಿಕೊಂಡು ಮಕ್ಕಳನ್ನು ಕೂಡ ದೇವ್ರ ಹತ್ರ ಹೋಗಿ ಆಶೀರ್ವಾದ ಕೊಡಿಸಿ ಕರ್ಕೊಂಡು ಬಂದ್ವಿ.
ಹಾಗೆಯೇ ಮನೆಗೆ ಬಂದುಬಿಟ್ಟು, ಮನೆಗೆ ಬಂದು ನಾವು ಏನು ಮಾಡ್ತೀವೋ ಮಕ್ಕಳನ್ನು ಕೂಡ ಅದೇ ಮಾಡ್ತಾರೆ ಅನ್ನೋದು ಎಷ್ಟು ಸತ್ಯನ ನೋಡಿರಿ. ನಾನು ಈ ರೀತಿ ಪಿರಮಿಡ್ ಥರ ನಾನು ಕಟ್ಟಿದ್ದೀನಿ. ಒಂದು ಗ್ಲಾಸಸ್ ತಗೊಂಡು ಟೀ ಕುಡಿಯೋ ಗ್ಲಾಸಲ್ಲಿ ಅವನು ಕೂಡ ಅದೇ ರೀತಿಯಾಗಿ ಮಾಡ್ತಾ ಇದ್ದಾನೆ. ಎಷ್ಟು ನೋಡಿರಿ, ಯಾವ ರೀತಿಯಾಗಿ ಮಕ್ಕಳು ಕಲಿತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಧನ್ಯವಾದಗಳು. ಬಾಯ್ ಬಾಯ್.